ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಉನ್ನತ ಶಿಕ್ಷಣ ಸಚಿವರಂದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಹೌದು ವೀಕ್ಷಕರೇ ಚಿಂತಾಮಣಿ ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಾಲನೆಯನ್ನ ಕೊಟ್ಟಿದ್ದಾರೆ ಮುರುಗಮಲ್ಲ ಹೋಬಳಿ ವ್ಯಾಪ್ತಿಯ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಅಣ್ಣೇಹಳ್ಳಿ ಸಿಸಿ ರಸ್ತೆ ಅಭಿವೃದ್ಧಿ ನಿಮಕಾಯಲಹಳ್ಳಿ ಕೊತ್ತಪಲ್ಲಿ ಎಲ್ಲಿ ಶುದ್ಧ ನೀರಿನ ಕುಡಿಯುವ ಘಟಕ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮತ್ತು ಮುದ್ದಲಹಳ್ಳಿ ಬಳಿ ನೀರಿನ ಚೆಕ್ ಡ್ಯಾಂ ನೀಲಪಲ್ಲಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಘಟಕ ಹಾಗೂ ಸಿಸಿ ರಸ್ತೆ ಅಭಿವೃದ್ಧಿ ಬಯನಹಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿ ಕಾಪಲಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಗಳಿಗೆ ಒಟ್ಟು ಸುಮಾರು ಆರು ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು ಇನ್ನು ಸಚಿವರು ಗ್ರಾಮಗಳಿಗೆ ಭೇಟಿ ನೀಡಿದ ವೇಳೆ ಗ್ರಾಮಸ್ಥರು ಹಲವು ಸಮಸ್ಯೆಗಳ ಬಗ್ಗೆ ದೂರು ನೀಡಿದ್ದು ಸ್ಥಳದಲ್ಲೇ ಯಾರೂ ಅಧಿಕಾರಿಗಳು ಇಲ್ಲದ ವೇಳೆ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಈ ಸಂದರ್ಭದಲ್ಲಿ ಮುರುಘಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಪೆದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೀರಪ್ಪರೆಡ್ಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಮುರುಘವಲ್ಲ ಪಂಚಾಯಿತಿ ಉಪಾಧ್ಯಕ್ಷರಾದ ಶಂಕರಪ್ಪ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಮೀರ್ ಖಾನ್ ಮೌಲಾಜಿ ರಾವ್ ಸೋಮಶೇಖರ ರೆಡ್ಡಿ ಮಿಲ್ಟ್ರಿ ಶಿವಾಜಿರಾವ್ ಕಾರ್ತಿಕ್ ರವೀಂದ್ರ ಗಂಡ್ರಗಾನಹಳ್ಳಿ ಪ್ಯಾರೇಜಾನ್ ಮುರುಗಮಲ್ಲಾ ಆರಿಫ್ ಖಾನ್ ತನ್ವೀರ್ ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ಪಂಗಡ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ ಆಂಜನೇಯ ರೆಡ್ಡಿ ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಪ್ರಮುಖ ಮುಖಂಡರುಗಳು ಸಚಿವ ಎಂಸಿ ಸುಧಾಕರ್ ಅವರ ಬೆಂಬಲಿಗರು ಇದ್ದರು ಮೂಲಕ ಗಡಿಯವರಿಗೆ ರಸ್ತೆ ನಿರ್ಮಾಣ ಕಾಮಗಾರಿಗೆ ಹಾಗೂ ನೀಲಪಲ್ಲಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಗುತ್ತಿಗೆ ಪೂಜೆಯನ್ನು ನೆರವೇರಿಸಿ ಈ ವೇದಿಕೆ ಮುಖಾಂತರ ಸರ್ವರಿಗೂ ಸನ್ಮಾನವನ್ನು ಉಂಟು ಮಾಡುವಂತೆ ಆ ದೇವರಲ್ಲಿ ಪ್ರಾರ್ಥಿಸುವಂತ ನಮ್ಮ ನಿಮ್ಮೆಲ್ಲರ ಅಕ್ಕರ ಮಂತ್ರಿ ಬಳಿ ಅಂತ ಡಾಕ್ಟರ್ ಎಂ ಸಿ ಸದಾಕಾರ್ ಸರ್ ಅವನಿಗೆ ಓಕೆ ಐ ಮೂಡೇಟ್ ಎಂಡ್ ನೇವರ ಹುಷಾರ್ ಗಾ ನಾಮಿನ್ ಏಕೊಂಡ ಮೃಗಮಲಾ ಹೋಬ್ಳಿಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡುವಂಥದ್ದು ಮತ್ತು ಕೆಲವು ಕಾಮಗಾರಿ ಕೆಲವು ಅಭಿವೃದ್ಧಿ ಕೆಲಸಗಳನ್ನು ಉದ್ಘಾಟನೆ ಮಾಡಿರತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನ ಸುಮಾರು ಇಪ್ಪತ್ತೈದು ಕೋಟಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದರು ಅದರಲ್ಲಿ ನಾವು ಇಲ್ಲಿ ಮುರುಗ್ಮಲಾ ಹೋಬಳಿಯಲ್ಲಿ ಸುಮಾರು ಐದು ಕೋಟಿಯನ್ನು ಇದಕ್ಕೆ ಇಲ್ಲಿ ಮೀಸಲಾಗಿಟ್ಟಿದ್ವಿ ಸುಮಾರು ವರ್ಷಗಳಿಂದ ಭಾಳಷ್ಟು ಹದಗೆ ಹದಗೆಟ್ಟಿದ್ದಕ್ಕಂಥ ರಸ್ತೆ ನಮ್ಮ ಎಗುಕೋಟೆಯಿಂದ ಹಿಡಿದು ನೀಲಪಲ್ಲಿ ಮತ್ತು ಸೀಲೆಪಲ್ಲಿ ಅಂಥೇಳಿ ಶ್ರೀನಿವಾಸಪುರದ ಗಡಿವರೆಗೂ ಆ ರಸ್ತೆ ಸುಮಾರು ಮೂರು ಕೋಟಿ ಐವತ್ತ್ಮೂರು ಲಕ್ಷ ಅದೇ ರೀತಿ ಅಂಡೇಪಲ್ಲಿ ನಮ್ಮ ನಂದಗಾನಹಳ್ಳಿ ಪಂಚಾಯಿತಿಯ ಗ್ರಾಮ ಸಣ್ಣ ಗ್ರಾಮ ಇದುವರೆಗೂ ಆ ಗ್ರಾಮದ ಸಂಪರ್ಕ ರಸ್ತೆ ಡಾಂಬ್ರೀಕರಣ ಆಗಿರಲಿಲ್ಲ ಆ ಡಾಂಬ್ರೀಕರಣ ಕೆಲಸ ಮತ್ತು ಮತ್ತೊಂದು ಶೆಟ್ಟ ಇದು ಕೊತ್ತಪಲ್ಲಿ ಪೆದ್ದೂರು ಪಂಚಾಯಿತಿ ಕೊತ್ತಪಲ್ಲಿ ಗ್ರಾಮದ ಸಿ ಎಂ ವೈ ರಸ್ತೆಯಿಂದ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ಒಂದು ರಸ್ತೆ ಸಿ ಎಂ ಐ ರಸ್ತೆ ಅಲ್ಲ ಇದು ಏನು ನಿಂಬಕಾಯಿಹಳ್ಳಿಯಿಂದ ಕೊತ್ತಪಲ್ಲಿ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ ಅದು ಡಾಂಬರೀಕರಣ ಮಾಡ್ತಕ್ಕಂಥದ್ದು ಮತ್ತು ಈಗ ಇಲ್ಲಿ ಕಾಪಲ್ಲಿ ಗ್ರಾಮದಲ್ಲಿ ಯಾಕಂದರೆ ಇಲ್ಲಿ ಇನ್ನು ಕೆಲವೇ ಕೆಲವು ಗ್ರಾಮಗಳು ಉಳಿದಿದ್ದಾವೆ ಮುಖ್ಯ ಮುಖ್ಯ ರಸ್ತೆಯಿಂದ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ಕೆಲ ಕೆಲವೇ ಕೆಲವು ರಸ್ತೆಗಳು ಉಳಿದಿದ್ದಾವೆ ಹಿಂದೆ ನಾನು ಎರಡು ಬಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಬಹುತೇಕ ಎಲ್ಲ ಗ್ರಾಮಗಳಿಗೂ ನಾವು ಮಾಡಿದ್ವಿ ಈ ಥರ ಈ ಕೆಲವು ಉಳಿದೋಗಿತ್ತು ಆದರೆ ದುರಾದೃಷ್ಟ ಈ ಹತ್ತು ವರ್ಷಗಳಲ್ಲಿ ಆದರೂ ಇದು ಆಗತ್ತೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ ಆದರೆ ಹತ್ತು ವರ್ಷಗಳಲ್ಲಿ ಈ ಗ್ರಾಮಗಳಿಗೆ ಡಾಂಬರೀಕರಣ ರಸ್ತೆ ಇಲ್ಲದೇ ಇರ್ತಕ್ಕಂಥ ಗ್ರಾಮಗಳೊಗ್ಗನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ ಆಗ ನಾನು ಯಾವುದು ಕೈ ತುಪ್ಪ ಏನೋ ತಪ್ಪೆಯಾಗಿತ್ತು ಅದು ಈಗಲೂ ಹಾಗೇ ರೀತಿ ಉಳಿದಿದೆ ಅದರಿಂದ ಈಗ ಅದಕ್ಕೆ ಆದ್ಯತೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ ಮತ್ತು ಕೆಲವು ಗ್ರಾಮಗಳಲ್ಲಿ ನಾವು ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನಾಗಿಸಿದೀವಿ ಮತ್ತು ಇನ್ನು ಕೆಲವು ಗ್ರಾಮಗಳಲ್ಲಿ ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನು ಡಿ ಎಮ್ ಎಫ್ ಟಿ ಡಿಸ್ಟಿಕ್ಟ್ ಮೈನಿಂಗ್ ಫಂಡಲ್ಲಿ ಫೈನಿಂಗ್ ಮೈನಿಂಗ್ ಫಂಡಲ್ಲಿ ನಾವು ಸುಮಾರು ನಮ್ಮ ತಾಲೂಕಿನಲ್ಲಿ ಒಂದು ಕೋಟಿ ರೂಪಾಯಿಯಲ್ಲಿ ಸುಮಾರು ಹದಿಮೂರು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಂಜೂರು ಮಾಡಿಸಿದ್ದೀವಿ ಅದರ ಒಂದು ಪ್ರಾರಂಭೋತ್ಸವವನ್ನು ಮಾಡಿದ್ದೀವಿ ಮತ್ತು ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಅರವತ್ತು ಲಕ್ಷಗಳಲ್ಲಿ ಹುದ್ದಳ್ಳಿ ಗ್ರಾಮದ ಹತ್ರ ಒಂದು ಚೆಕ್ ಡ್ಯಾಮ್ ಪೂಜೆ ಈ ರೀತಿ ಇಷ್ಟೆಲ್ಲ ಕಾಮಗಾರಿಗಳಿಗೆ ನಾವು ಇವತ್ತು ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಮತ್ತು ನಾನು ಹದಿನೆಂಟನೇ ತಾರೀಕು ಮಂಗಳವಾರ ಸುಭಾ ಬ ಅಲ್ಲಿ ಹಲವಾರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಇದ್ದೀವಿ ಅಲ್ಲೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಐದು ಕೋಟಿ ರೂಪಾಯಿ ಮತ್ತು ಇತರೆ ಸಿ ಆರ್ ಅಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ಕಾಮಗಾರಿ ಮಹಿಳಾಂಡಲ್ಲಿ ಹತ್ರ ಮತ್ತು ಹಲವಾರು ಕಾಮಗಾರಿಗಳು ಶಾಲಾ ಕಟ್ಟಡಗಳ ಉದ್ಘಾಟನೆ ಅಂಗನವಾಡಿ ಕಟ್ಟಡಗಳ ಉದ್ಘಾಟನೆ ಮತ್ತು ಇದೇ ಶುದ್ಧ ಕುಡಿಯ ನೀರಿನ ಘಟಕಗಳ ಪ್ರಾರಂಭೋತ್ಸವ ಮತ್ತು ಉದ್ಘಾಟನೆ ಈ ರೀತಿ ಹಲವಾರು ಕಾಮಗಾರಿಗಳಿಗೆ ನಾನು ಮಂಗಳವಾರ ಮತ್ತೆ ಸಮಯ ಕೊಟ್ಟಿದ್ದೀನಿ ಮತ್ತೊಂದು ಸಮಯ ನಾನು ಇಪ್ಪತ್ತ ಎರಡನೇ ತಾರೀಕು ಕೊಟ್ಟಿದ್ದೀನಿ ಮತ್ತು ಅದು ಇನ್ನೂ ನಿಗದಿಯಾಗಿಲ್ಲ ಯಾವ ಹೋಬಳಿ ಅಂತ ಈ ಐದು ಹೋಬಳಿಗಳಿಗೆ ನಾನು ಈಗ ಸಮಯವನ್ನು ನಿಗದಿ ಮಾಡಿ ಐದು ಹೋಬಳಿಗಳಲ್ಲೂ ಹಲವಾರು ಕಾಮಗಾರಿಗಳಿಗೆ ಪ್ರಾರಂಭ ಮಾಡ್ತೀವಿ ಇದೆಲ್ಲ ಮುಗಿದ ನಂತರ ನಗರಸಭೆ ವ್ಯಾಪ್ತಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಮಂಜೂರಾಗಿರ್ತಕ್ಕಂಥ ಹಲವಾರು ಕಾಮಗಾರಿಗಳಿಗೆ ಚಾಲನೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ವಿ ಇವತ್ತು ಈಗ ಇದೇ ಒಂದು ಐದು ಕೋಟಿ ಇದ್ರದ್ದೇ ಆಯಿತು ಇನ್ನು ಮಿಕ್ಕ ಶುದ್ಧ ನೀರು ಅರವತ್ತು ಲಕ್ಷ ಚೆಕ್ ಆಗುತ್ತೆ ಇನ್ನು ಏಳುವರೆ ಏಳುವರೆ ಲಕ್ಷ ನಾವು ಇದಕ್ಕೆ ಕೊಟ್ಟಿದ್ವಿ ಶುದ್ಧ ನೀರಿನ ಘಟಕಗಳು ಇವೆಲ್ಲ ಸೇರಿದ್ರೆ ಸುಮಾರು ಈಗ ನಿಮಗೆ ಆರು ಕೋಟಿಗಿಂತ ಜಾಸ್ತಿ ಒಂದು ಅನುದಾನವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ ಅದೇ ರೀತಿ ಪ್ರತಿಯೊಂದು ಹೋಬಳಿಯಲ್ಲೂ ಇವತ್ತು ಹಲವಾರು ಕಾಮಗಾರಿಗಳು ಕೈಗೆಟ್ಟುಕೊಳ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ನಾವು ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳು ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಅದಾದ ನಂತರ ಗ್ರಾಮ ಪಂಚಾಯಿತಿ ಚುನಾವಣೆ ಇದು ಈ ಚುನಾವಣೆಗಳ ಬಗ್ಗೆ ನಾವು ಗಮನ ಕೊಡ್ಬೇಕಾದಂಥದ್ದು ಬಹಳ ಮುಖ್ಯ ಎರಡು ಚುನಾವಣೆಯಲ್ಲಿ ನಮಗೆ ಹಿನ್ನಡೆ ಆಗಿದೆ ನಂತರ ಎಲ್ಲರ ಶ್ರಮ ಎಲ್ಲರ ಒಂದು ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಬಹಳ ಹೆಚ್ಚಿನ ಬಹುಮತದಿಂದ ನನ್ನ ಮತ್ತೆ ಈ ಕ್ಷೇತ್ರದ ಜನತೆ ತಾವೆಲ್ಲರೂ ಸೇರಿ ಆಯ್ಕೆ ಮಾಡಿಕೊಟ್ಟಿದ್ದೀರ ನಾವ್ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ನಾನು ಸಹ ನಿರೀಕ್ಷೆ ಮಾಡಿರ್ಲಿಲ್ಲ ನೂರ್ ಮೂವತ್ತಾರು ಸ್ಥಾನ ಗೆದ್ದಂತ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳು ಇವರ ಜೊತೆಯಲ್ಲಿ ಮಂತ್ರಿ ಆಗ್ತಕ್ಕಂಥ ಅವಕಾಶ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ ಆದರೂ ಪಕ್ಷದ ನಾಯಕರು ಮತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಉಸ್ತುವಾರಿ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬರು ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಅಭಿಷೇಕ್ ದತ್ತು ಅವರು ಇವರೆಲ್ಲರ ಸಹಕಾರದಿಂದ ನಾನು ಮಂತ್ರಿ ಆಗ್ತಕ್ಕಂತ ಅವಕಾಶ ಆಯ್ತು ನಮಗೆ ಗೊತ್ತಿದೆ ಎರಡ್ ಸಾವಿರದ ನಾಲ್ಕರಲ್ಲಿ ಇಲ್ಲಿ ಬಸ್ ಬೇಕು ಅಂತ ಹೇಳಿ ಇದೇ ರಮೇಶು ಸುಮಾರು ಸರಿ ನನ್ನ ಹಿಂದೆ ಸುತ್ತ ಇದ್ದ ಬಹಳ ಹಾಳಾಗಿತ್ತು ಆಗ ಬಸ್ ಓಡುವಷ್ಟು ಮಾತ್ರಕ್ಕೆ ನಾವು ರೋಡನ್ನ ಸ್ವಲ್ಪ ಜಲ್ಲಿ ಹಾಕಿಸಿ ಮಾಡುವಂತ ಕೆಲಸ ಮಾಡಿದ್ವಿ ಇದು ಸುಮಾರು ರೋಡ್ ಸುಮಾರು ಎರಡು ಅವಧಿ ಎಂಟರ ಅವಧಿಯಲ್ಲಿ ನಾನು ತಮ್ಮ ಗಮನಕ್ಕೆ ತರದಕ್ಕಂಥದ್ದು ಏನಂದ್ರೆ ಈ ಪಂಚಾಯಿತಿಯಲ್ಲಿ ಎಷ್ಟು ರಸ್ತೆಗಳನ್ನ ನಾವು ಮಾಡಿದ್ವಿ ಅನ್ನುವಂಥ ನಾನು ಶಾಸಕನಾಗಿ ಆಯ್ಕೆಯಾದ ಹೊಸದಲ್ಲಿ ನಮ್ಮ ತಂದೆಯವರ ಅವಧಿಯಲ್ಲಿ ನಬಾರ್ಡ್ ಯೋಜನೆಯಲ್ಲಿ ಕೊರ್ಕೋಪಲ್ಲಿ ಗೋಚರಪಲ್ಲಿ ರಸ್ತೆ ಮಂಜೂರಾಗಿತ್ತು ಮೇಲೆ ಅದು ಪ್ರಾರಂಭ ಆಯಿತು ಬೋರ್ಡ್ ಗುಂಡ್ರು ಪಲ್ಲಿಗೆ ರಸ್ತೆ ರಸ್ತೆ ಇರ್ಲಿಲ್ಲ ಪಲ್ಲಿಗೆ ಕಾರ್ ರಸ್ತೆ ಇರಲಿಲ್ಲ ಬೆಂಬುಕೋಟೆಯಿಂದ ಮನಿಗಾರಳ್ಳಿಯಿಂದ ಪೆದ್ದೋರಿಗೆ ಬರುವಂತದ್ದಕ್ಕೂ ಕಾರ್ ರಸ್ತೆ ಇರಲಿಲ್ಲ ಈ ದಿಬುಕೋಟೆ ಪಾತ್ಕೋಟೆ ನೀಲಪಲ್ಲಿ ರೋಡ್ ಇದೊಂದಿತ್ತು ವೇಲ್ಪಲ್ಲಿಯಿಂದ ಪಾತ್ಕೋಟೆಗೆ ಬರುವಂತ ರಸ್ತೆ ಇರಲಿಲ್ಲ ಯಾವ ರಸ್ತೆಗಳು ಈ ಪಂಚ ಕತ್ಪಲ್ಲಿಗೆ ರಸ್ತೆ ಇರಲಿಲ್ಲ ಇವ್ಯಾವ ರಸ್ತೆಗಳು ಇರಲಿಲ್ಲ ಹಿಂಗಾದ್ರೆ ನಾವು ಉಳಿಸ್ಬೇಕು ನಾನು ನಾಯ್ಕೋಟೆ ಇವ್ಯಾವ ಕದರತ್ ನಾಯ್ಕೋಟೆಯಿಂದ ಶ್ರೀನಿವಾಸಪುರ ಗಡಿವರು ಇವೆಲ್ಲ ರಸ್ತೆಗಳನ್ನ ಒಂದು ಮಾತ್ರ ನಾವು ಸ್ವಲ್ಪ ಮಟ್ಟಕ್ಕೆ ಜಲ್ಲಿ ಹಾಕಿದ್ವಿ ಅದಕ್ಕೆ ಅದು ಈ ಕಡೆ ಟಚ್ ಮಾುವಂತದ್ದು ಅದು ಕೂಡ ಬೆಂಡಿಂಗ್ ಗೋಲ್ಮುಂಡ್ ರೆಡ್ಡಿ ರಸ್ತೆ ಮಾಡಿದ್ವಿ ತುಮ್ ರಸ್ತೆ ಮಾಡಿದ್ವಿ ವೇಂಪಲ್ಲಿಯಿಂದ ಪಾತ್ಕೋಟೆಗೆ ರಸ್ತೆ ಮಾಡಿದ್ವಿ ಇವೆಲ್ಲ ರಸ್ತೆಗಳು ನನ್ನ ಎಂಟೂವರೆ ವರ್ಷಗಳ ಅವಧಿಯಲ್ಲಿ ಎರಡು ಬಾರಿ ಶಾಸಕನಾಗಿದ್ದಂತ ಸಂದರ್ಭದಲ್ಲಿ ನಾವು ಚುನಾವಣೆಯಲ್ಲಿ ನಮ್ಗೆ ಹಿನ್ನಡೆ ಆಯ್ತು ಪೆತ್ತೂರಿಂದ ಮುರಿಮಲ ನಂದಿಗಾನಹಳ್ಳಿ ಪೆತ್ತೂರು ಕನ್ನಡ ಕೋಟೆ ಅದು ರಸ್ತೆ ಬಹಳ ಉದ್ದದ ರಸ್ತೆಯನ್ನ ನಾವು ಅದನ್ನು ಕೂಡ ನಾವು ಮಾಡಿಸಿದ್ವಿ ಈ ರೀತಿ ಈ ಪಂಚಾಯಿತಿಯಲ್ಲಿ ಮಣಿಗಾನಹಳ್ಳಿ ರಸ್ತೆ ಕೂಡ ಮಾಡಿಸಿದ್ವಿ ಮನಿಗಾನಲ್ಲಿ ರಸ್ತೆ ಬಹಳಷ್ಟು ಸಮಸ್ಯೆ ಆಯ್ತು ನಮ್ಮವರೇ ಸುರೇಶ್ ಮತ್ತು ಅಲ್ಲಿ ಕೃಷ್ಣಾರೆಡ್ಡಿ ಮನಿಗಾನ ಕೃಷ್ಣಾರೆಡ್ಡಿ ಅಶೋಕ್ ಹಾ ಇವರೆಲ್ಲ ನಾವು ಮಾಡ್ತೀವಿ ಅಂತ ಹೇಳಿ ನಾನು ಕಾರ್ ರಸ್ತೆ ಮಾಡೋದಷ್ಟು ಸುಲಭ ಅಲ್ಲಪ್ಪ ಅಂದ್ರೆ ನಾವು ಮಾಡ್ತೀವಿ ಅಂತ ಹೇಳಿ ಸುಮಾರು ಅದೊಂದು ಎಂಟು ತಿಂಗಳು ಹತ್ತು ತಿಂಗಳು ನಮ್ಗೆ ಇವೆಲ್ಲ ಈ ರೀತಿ ಇದ್ದಾಗ ಆ ರಸ್ತೆಗಳೆಲ್ಲ ಮತ್ತೆ ನಾವು ಹೆದ್ದೂರ ಬರುವಂತದ್ದೇ ಮಾಡಿದ್ವಿ ಸುಮಾರು ಎಲ್ಲ ಗ್ರಾಮಗಳಲ್ಲಿ ಸಿಮೆಂಟ್ ರಸ್ತೆಗಳನ್ನ ಮಾಡಿಸುವಂತ ಕೆಲಸ ಮಾಡಿದ್ವಿ ದೊಡ್ಡ ಮಟ್ಟದಲ್ಲಿ ಸಿಮೆಂಟ್ ರಸ್ತೆಗಳನ್ನ ನಾನು ಮಾಡಿಸಿದ್ದೆ ಇದು ಈ ಪಂಚಾಯತಿಗೆ ಇತ್ತು ಕೋಲಾರ ಜಿಲ್ಲೆ ಇತ್ತು ಆ ಸಂದರ್ಭದಲ್ಲಿ ನಾನೇ ರಮೇಶ್ ನ ಕರ್ಕೊಂಡೆ ಕೋಲಾರ ಡಿಪೋ ಮ್ಯಾನೇಜರ್ ಹತ್ರ ಅಲ್ಲಿ ನಮ್ಮ ಡಿವಿಜನಲ್ ಕಂಟ್ರೋಲರ್ ಕೆ ಎಸ್ ಆರ್ ಟಿ ಸಿ ಕೋಲಾರ ಹತ್ರ ಮಾತಾಡಿ ಬಸ್ ಕೂಡ ಅವತ್ತು ಹಾಕೋಪ್ಪ ಇಲ್ಲೇ ಪೂಜೆಗೆ ಬಂದಿದ್ವಿ ನಾಳೆ ಪೂಜೆಗೆ ಬಂದಿದ್ದೆ ಇವೆಲ್ಲ ರಸ್ತೆಗಳಾಯ್ತು ನೀಲಪಲ್ಲಿ ರಸ್ತೆ ಹಾಳಾಗಿತ್ತು ಆಯ್ತು ಎರಡ್ ಸಾವಿರದ ಹದ್ಮೂರ ಚುನಾವಣೆ ಆದ್ಮೇಲೆ ಮಾಡ್ಸೋಣ ಅಂತ ಹೇಳಿಂಗ್ ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇಪ್ಪತ್ತೈದ್ ಅದಕ್ಕೆ ಅವಕಾಶ ಅಂದ್ರೆ ಹತ್ತು ವರ್ಷ ಹತ್ತು ವರ್ಷ ನಾನು ಶಾಸಕನಾಗಿದ್ದೆ ಅಂತ ಸಂದರ್ಭದಲ್ಲಿ ಇದೇ ನೀಲಪಲ್ಲಿ ಆಗಿನ ಶಾಸಕರಾಗಿದ್ದಂತವ್ರಿಗೆ ಎರಡು ಬಾರಿ ಮತಗಳನ್ನ ಹೆಚ್ಚಿನ ಮತಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇದು ಪೆದ್ದೂರು ಪಂಚಾಯತಿ ಪೆದ್ದೂರು ಗ್ರಾಮದಲ್ಲಿ ಕೂಡ ಹಿಂದೆ ಬಹಳ ಹೆಚ್ಚು ಮತಗಳನ್ನ ಕೊಟ್ಟು ಆಯ್ಕೆ ಮಾಡಿರ್ತಕ್ಕಂಥದ್ದನ್ನ ಇವೆಲ್ಲ ನೆನೆಸ್ಕೋಬಹುದು ಆದ್ರೆ ಯಾಕೆ ಈ ರಸ್ತೆ ಮಾಡಿಲ್ಲ ನಾನು ಎರಡ್ ಸಾವಿರದ ಹದಿಮೂರು ಇವೆಲ್ಲ ಇಷ್ಟೆಲ್ಲ ಮಾಡಿಸಿದ್ದೀನಿ ಈ ರಸ್ತೆ ಸುಮಾರಾಗಿ ಹಿಡಿದ್ರಿಂದ ನಾವು ಮಾಡಿಸಿಲ್ಲ ಮುಂದೆ ಅದನ್ನ ಮಾಡಿಸೋಣ ಅಂತ ಹೇಳಿದ್ದೆ ಆದ್ರೆ ಇದು ಬರ್ತಾ ಬರ್ತಾ ಇದು ಬಹಳಷ್ಟು ಹದಗೆಟ್ಟು ಹೋಯ್ತು ಹತ್ತು ವರ್ಷದಲ್ಲಿ ಕಾಣಲಿಲ್ಲ ಆದ್ರೆ ಬೆಂಗಳೂರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರು ಬಹುಶಃ ಅಂದಾಜು ಹೇಳ್ತಾ ಇದ್ದೀನಿ ಇದೇ ಶಾಸಕರಾಗಿದ್ದಂತ ಭಾಷಣ ಮಾಡ್ತಾರೆ ಇದುವರೆಗೂ ಯಾರು ಮಾಡದೆ ಇರ್ತಕ್ಕಂತ ರೀತಿಯಲ್ಲಿ ಚುನಾವಣೆಯನ್ನ ಮಾಡ್ತೀವಿ ಇದುವರೆಗೂ ಎಲೆಕ್ಷನ್ ಎಲೆಕ್ಷನ್ ಸೇಸ್ತಾಮ ಅಲ್ಲಿ ಭಾಷಣ ಅದರ ಅರ್ಥ ಏನು ಅಂತಕ್ಕಂಥದ್ದು ನೀವು ಯೋಚನೆ ಮಾಡಿ ನಾನಿಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ನನಗೆ ನೀವು ಹೆಚ್ಚಿನ ರೀತಿಯಲ್ಲಿ ಓಟ್ ಕೊಟ್ಟು ನನ್ನ ಮೂರನೇ ಬಾರಿ ನಿಲ್ಲಿಸಿ ಅಂತ ಹೇಳಿ ಕೇಳಿದ್ರೆ ತಪ್ಪೇನಿಲ್ಲ ಆದ್ರೆ ಅವರ ಅವರ ಮಾತಿನ ಶೈಲಿ ಇದುವರೆಗೂ ಯಾರೇ ಮಾಡ್ತಿರೋ ರೀತಿಯಲ್ಲಿ ನಾನು ಚುನಾವಣೆ ಮಾಡ್ತೀನಿ ಈ ಹೆಸರುಗಳ ಈ ಮೋರಿ ಇದೆ ಈ ಮೋರಿದು ಒಂದು ದೊಡ್ಡ ಕತೆ ಇದೆ ಈ ಮೋರಿ ದೊಡ್ಡ ಕತೆ ಇದೆ ಯಾಕಂದ್ರೆ ಏನೆಲ್ಲ ಆಗಿದೆ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂತ ನೀಲಪಲ್ಲಿ ನಾರಾಯಣ ರೆಡ್ಡಾ ನನ್ನ ಚುನಾವಣೆ ಸಂದರ್ಭದಲ್ಲಿ ಇದ್ದರು ನಾನು ನಾನು ಮಾತಾಡ್ಕೊಂಡು ಮಾಡಿದ್ದೆ ಅವರೆಲ್ಲ ಹಿರಿಯರು ಈ ಊರಿನಲ್ಲಿ ಬಹಳಷ್ಟು ಜವಾಬ್ದಾರಿತವಾಗಿ ಅವರೆಲ್ಲ ನಡ್ಕೊಂಡು ಬಂದಿದ್ದಾರೆ ಆದ್ರೆ ಏನು ಅಭಿವೃದ್ಧಿ ಆಗದೆ ಇದ್ರೂ ಸಹ ಓಟ್ ಸಿಗತ್ತೆ ಈ ತಾಲೂಕು ನಲ್ಲಿ ಅಂತಕ್ಕಂತ ಒಂದು ಮನಸ್ಥಿತಿಗೆ ಅವರು ಬಂದಿದ್ರು ಇವತ್ ನಾನು ತಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು ನಾವಷ್ಟು ಮುಂದೆ ಹೋಗಿ ಮಾತಾಡುವಂತ ಅವಶ್ಯಕತೆ ಇಲ್ಲ ನಮ್ಮ ಮುಂದೆ ಈಗ ತಕ್ಷಣ ಬರ್ತಕ್ಕಂಥದ್ದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಬೇರೆ ಎ ಪಿ ಎಂ ಸಿ ಮತ್ತೊಂದು ಚುನಾವಣೆಗಳು ಬಂದಾಗ ಅದನ್ನ ಮಾಡುವಂತ ಜವಾಬ್ದಾರಿ ನಮಗಿನ್ನ ಮೂರು ವರ್ಷ ನಾಲ್ಕು ತಿಂಗಳು ಸಮಯ ಇದೆ ಅಷ್ಟೊಳಗೆ ನಾವು ಏನ್ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಯಾವ ರೀತಿ ಈ ಕ್ಷೇತ್ರದ ಜನರ ಸಹಕಾರ ಬೆಂಬಲಕ್ಕೆ ಅವರ ಋಣ ತೀರಿಸ್ತಕ್ಕಂಥದ್ದಕ್ಕೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಬಡ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಪಡಿಸ್ತಕ್ಕಂಥ ಒಂದು ಪ್ರಯತ್ನಗಳಾಗ್ತವೆ ಮತ್ತು ಮೂಲಭೂತವಾಗಿ ಸಂಪರ್ಕ ರಸ್ತೆಗಳು ನನ್ನ ಅಂದಾಜು ಈಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರು ಕಿಲೋಮೀಟರ್ ಗಿಂತ ಹೆಚ್ಚು ಇವತ್ತು ಗ್ರಾಮೀಣ ರಸ್ತೆಗಳ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಮುಖ್ಯಮಂತ್ರಿಗಳು ಜವಾಬ್ದಾರಿಯನ್ನು ವಹಿಸ್ಕೊಂಡ ಮೇಲೆ ಐದು ಗ್ಯಾರಂಟಿಗಳನ್ನ ನಾವು ಜಾರಿ ಮಾಡಿದ್ದೀವಿ ಐದು ಗ್ಯಾರಂಟಿ ಇಚ್ಛೆ ನಮ್ಮಲ್ಲಿ ದುಡ್ಡಸ್ತಾ ಉಂದ್ರಾಗದ ಎಣ್ಣೆ ಒಟ್ಟಿಗೆ ವಸ್ತು ಅದೇಟ್ರಸ್ತುಕಲ್ಲ ಲೇಟ್ ಕಲ್ಲ ಒಂದು ನೆಲ ನೆಲ ಇಚ್ೇಬೋದು ಒಂದು ನೆಲಕ್ಕೂ ಇಷ್ಟೇ ಆರೋಗ್ಯ ಬಸ್ತಾ ಉ ಮಗೋಳನ್ನು ಸಕಾಲಿ ಕರೆಂಟ್ ಬೀಲ್ತಾ ಉದಾ ಮನಿಮೇ ಚೇಳೂರು ರಸ್ತೆಗೆ ಸುಮಾರು ಹತ್ತು ಕೋಟಿ ಹದಿನೈದು ಕೋಟಿ ಬಾಗೇಪಲ್ಲಿ ರಸ್ತೆಗೆ ಇವೆಲ್ಲ ಕೆಲಸಗಳು ಆಗ್ತಾ ಇದಾವೆ ವಿಶೇಷ ಅನುದಾನ ಅಂತ ಹೇಳಿ ಇಪ್ಪತ್ತೈದು ಕೋಟಿ ಕೊಟ್ಟರು ನಾನು ಪ್ರತಿಯೊಂದು ಪ್ರತಿಯೊಂದು ಪಂಚಾಯತಿಗೆ ಐದೈದು ಕೋಟಿ ರೂಪಾಯಿ ಯಾವ ಚಾನ ಪಾರೈತೆ ರೋಡ್ಲು ಮೊದಲು ದಾನು ಚೆಲ್ಲ ಅನ್ ಚಪ್ಪಿ సుమారు ఒక ఏడాది ఎనికే మాకు ఇచ్చిన ఆపద్దే నేను నీళ్ళపల్లి రోడ్ తీసుకోవాలని చేస్తుంది మధ్యలో ఎంపీ ఎలక్షన్ వచ్చా ఓ మూడు నెలలు దాంట్లో కప్పు తర్వాత ఈ ఎస్టిమేట్ అంతా చేసి వాళ్ళకి ఇస్తే వాళ్ళు ఎవరో పెద్ద మనిషి ఆయన కొడుకు కంట్రాక్ట్ ఇవ్వాలని చెప్పి అంట్రాక్ట్ అదేమో కొత్త రకంగా చేస్తాను రోడ్ అని చెప్పి కొడుకుదేమో ఫ్యాక్టరీ ఉందంటే ఆ ఫ్యాక్టరీలో తీసుకోవాలని ఆయన అట్లే చేయాల రోడ్ అని చెప్పి నేను అట్లా చేస్తే ఊరిపోతుంది రోడ్ ఇక్కడ ఏమీ రోడే లేదు తీర్మానంగా రోడ్ లేదు తీర్మానంగా రోడ్ లేనప్పుడు వాళ్ళు చెప్తా ఉండే పద్ధతిలో శేషక్ అయ్యలేదు అని చెప్పి చెప్పిన వాళ్ళు ఇల్లేదు తిరగా వాళ్ళని ఇంకా పీక్కొని ఇంకొక డిపార్ట్మెంట్ ఇస్తుంది ఆ డిపార్ట్మెంట్ వాళ్ళు తిరగ కొత్తగా ఎస్టిమేట్లు చేసారు ఇవన్నీ ఒకటి ఒకటి పడి కొని మన్నంతా కంట్రాక్ట్ టెండర్ పిలిచి ఒకసారి కాలే తిరిగి సత్తి పిలిసి అంతా రెడీ అయినా తిరిగిం కావద్దు కండిషన్ పెట్టి చాలా ఒక సమస్యలు అయిపోయాయి ఈ సమస్యలంతా పరిహరించుకొని ఎలా అంటే నేను దగ్గర దగ్గర పది నెలనికే పది పదకొండు నెలలకే చెప్పింది మన ఈ భాగంగా ఉండే నాయకులందరికీ చెప్పింది మీ రోడ్ వేయించినాను నీళ్ళపల్లి రోడ్ వేయించినాను అని ఇప్పుడు మీకు తెలుసు పెద్దోర్ వచ్చే రోడ్ నేనే వేయించింది కానీ ఇప్పుడు అది కొంచెం మిగిలిపోయింది మేము దీంట్లో చేర్పించండి జిల్లా పంచాయతీ ఇంజనీర్ దీన్ని సేర్పించుకోండి కానీ ఇంకొక ఇంగ్ ఏజెన్సీకి ఇచ్చినప్పుడు వాళ్ళు దాంట్లో చెక్స్ పెట్టేసినారు ఇప్పుడు అదోక మున్నూరు మీటర్లు పెండింగ్ అయింది దాన్ని నెక్స్ట్ ఎటల్స్ చేయాలో చూడాలా కావాలి ఇప్పుడు ఇది ఇప్పుడు అయితే ఉంది మూడు కోట్లు యాభై మూడు లక్షలు ఎంత మూడు కోట్లు యాభై మూడు లక్షలు చూడండి నీళ్ళపల్లి గ్రామాలకి ఎంత దుర్తిస్తాడు మీరు పారాడ సలీజ్ గా చింతామణికి వచ్చే కాదు మీకు చేస్తా ఉదే శ్రీనివాసపురానికి వెళ్ళిపోయా శ్రీనివాసపురానికి పోతారా చింతామణికి వస్తారాపాన్పల్లి అదే దోన్పల్లికి పోయి అంతేస్తా సత్కే కొన్ని చూడండి ఫస్ట్ ఇది ఒకటి ఉంది ఇప్పుడు పెద్దూరు రోడ్ కూడా చాలా పాడైంది పెద్దూరు అంటే ನಂದಗನಪಾಯ ಅಡ ಮಧ್ಯ ಮುರುಗ್ಪಾಲ ತೊಂಬೈ ಲಕ್ಷಕಿ ನಂದಗನಪಲ್ಲಿ ಲಿಮಿಟ್ಸ್ ಕೊಚ್ಚನ್ ಪಲ್ಯ ಕದ ದೀಟ್ ಮುದ್ದಪಲ್ಲಿ ದಿಗೋಟ್ಲ ದಿಗುಪಲ್ಲಿ ದಿಗಲ್ಲಿ ಲಿಮಿಟ್ಸ್ ಇಂತ ದೀಲ ತೊಂಬೈ ತೊಂಬೈ ಲಕ್ಷ ನಾಲ್ಕು పూజ చేసినాము ఆయన లోప పక్కన చేస్తా ఉన్నారు ఇది ఇడిసి సుమారు ఇంకా ఎనిమిది కిలోమీటర్లకి ఎనిమిది కోట్ల రూపాయలు అడిగిన్నాను అది ఇంకా నెక్స్ట్ దాన్ని నేర్పిస్తాము అది కదరాపాయ కోట రోడ్ అంతా బాగా చెడిపోయింది బాగా పాడైంది అని చెప్తా ఉన్నారు దాని ఇంకా ఇది ఒకటి ఉంది ఇంకో కాటు పోయే పక్కన ఇంకా మలిగాల్ పల్లి వచ్చే పక్క ఆడ సమస్య ఉంది ఆ రోడ్ కొంచెం ఆడాడ ఇదైంది ఇప్పుడు కొత్తపల్లి కొత్తపల్లిది రోడ్ మిగిలిపోయింది వెనక వాళ్ళు పదిలో చేసింది ఏమంటే కానికానింగ్ మాకల పల్లె ఆడ కొంచెం వేసిండ్రు వాడు మనము అన్ని పక్కల టార్ రోడ్స్ అందిస్తా ఉన్నాం ఊరు లోపల మాత్రం సిమెంట్ రోడ్స్ ఇస్తాము ఊరు బయట టార్ రోడ్స్ ఇస్తాము కాని విస్తే ఒక కిలోమీటర్ టార్ రోడ్ చేయాలంటే మూడు ముక్కాలు మీటర్ అగలము చేయాలంటే దగ్గర దగ్గర అరవై ఐదు లక్షలు అవుతుంది అదే సిమెంట్ రోడ్ ఒక కిలోమీటర్ చేయాలంటే ఎనభై లక్షలు పైన పడితే స్టార్ రోడ్ ప్యాచ్ చేసుకోవచ్చు సిమెంట్ రోడ్డు గుంతు పెడితే ఏమేసుకుంటారో సిమెంట్ ఏమన్నా వేస్తే ఉంటుందా పాపం వెనక్కుండా ఎమ్మెల్యే అది ఎవరికి కనుక చేయాలనుకుంటున్నా తెలియదు ఎలా అంటే ఇది వరకు ఎవరు ఎలక్షన్ చేసిండలే అటు చేస్తామని ఆ కారణానికి ఎక్కడ చూసినా సిమెంట్ రోడ్ పది కిలోమీటర్లు అయ్యి మూడు కిలోమీటర్లు అవుతా ఉన్నాయి ఏం ప్రైవేట్ అవుతాడు ఆ రోడ్ బాగా సిమెంట్ కొన్ని స్టేషన్ చూపిస్తాం ఏం పరిస్థితి అయింది ఉందా రోడ్ ఉందా లేదా అంత జల్లి లేచిపోయింది ఇది అవసరమా అనేది చాలా ముఖ్యము పన్నెండు పదమూడున సుమారు మన తాలూకు ఏడో ఎనిమిదో కిటర్లు ఇచ్చింది అప్పుడే అయింది సుమారు మున్నూట ఇరవై ఐదు మున్నూట ముప్పై ఊర్లు ఉన్నాయి మన చింతామణి విధానసభ క్షేత్రంలో నేను మొన్న జవాబారీ తీసుకున్నప్పుడు పత్తా వేస్తే అదేమో దావలపయ్య దాసయ్య అని చెప్పి ఏమో మాట చెప్పినారు మన ఈ దావులపై అయ్యే దాసాయ బెంగళూరు ఇంకా వచ్చి చిత్తామణికి రెండు సతీలు ఎమ్మెల్యే అయ్యి ఎన్నెప్ప అంటే అరవై కూడా అయింది అది కూడా గవర్నమెంట్ వెనక సిద్దరు గవర్నమెంట్ ఉన్నప్పుడు అయినప్పుడు ఇడిస్తే ఇంక వాళ్ళు ఎవరో ఒకటోళ్ళు కంపెనీలో వాళ్ళు ఎవరో కొన్ని సేషన్ ఇస్తే నియాప్దే ఇప్పుడు మేము ఒక ఏడాది ఏడు ఎనిమిది నెలలో ಇವ್ರು ಇವೇ ಸುಮಾರು ಮುಪ್ಪ ಮುಪ್ಪ ಐದು ಫಿಲ್ಟರ್ ಇಪಿಚಿನ ಇರು ಇನ್ನೂಟ ಇರೈ ಕನ್ನ ಫಿಲ್ಟರ್ ವೇಯಲ ಇನ್ನೂಟ ಇರವೈ ಕನ್ನ ಎಲ್ಲ ಫಿಲ್ಟರ್ ಕೂಡ ವೇಯ ಇದು ಊರ್ಟರ್ನೋ ಇಂಚಾಯತಿ ಚಾನ ಊರ್ ಫಿಲ್ಟರ್ ವೇಯಲ ಚಾನ ಊರ್ಲಾ ಇವನ್ನೇ ವೇರೆ ಬೇರೆ ಕಂಪನಿ ಮುಖಾಂತರ ಎಷ್ಟು ಡಬ್ಬೈ ಐದೇ ನಿ ఒక మంచి వ్యవస్థ చేయాలని చెప్పి మన బిడ్లో డిగ్రీ చదివే ఆరు బిడ్లు కాలేజీకి సుమారు ఇరవై రెండు కోట్లు ఇప్పించున్నాను ఇవరకు ఇప్పుడు పని సురువైతుంది జాగా లేదు అంటే పక్కల కరెంట్ ఆఫీస్ జాగా ఒక ఎకరా మొత్తం ఒకటి నాలుగు కోట్ల రూపాయలు ఇప్పించినాను సుమారు నలభై యాభై కోట్లు విలువబడేట్ల జాగా టౌన్లో దానికి ఆదుపను ఉండే జాగానే ఇచ్చిన్నాను ఒక పని అయినా మీరు చూడండి పక్కల ఇవన్నీ ఒక్కొట్టే ఇప్పుడు సురు అయిపోతాయి పనులు అన్ని కొన్ని ఇంకా అవుతాయి ఇవన్నీ యాద సాధ్యమైంది అంటే మీరందరూ నాకు మంచి అవకాశం ఇస్తారు మంచి గెలిపించే అదే టైంకి మన సర్కారం వచ్చా నాకు మంత్రి అయ్యే అవకాశం వచ్చా ఈ మధ్యలో అవకాశం దానికి అభివృద్ధి పనులు చేసేదానికి సాధ్యమవుతాం చెక్ డ్యామ్లు చేస్తా ఉన్నాం మనంతా సుమారు అటల్ భూజల చెక్ డ్యామ్ కూడా మన మణిగాని దగ్గర కూడా చెక్ డ్యామ్ అయింది అర్థం ఉంటుంది వరకు ఎవరు చేయని రీతిలో ఎలక్షన్ చేస్తామంటే ఏమనుకుంటారు జనాలు ఏమనుకుంటారు ఆయా ఈ కొంత రాజకీయంలో దుడ్డు కొంచెం ఎక్కువగా పారాడుతా ఉంది కానీ దుడ్డుకే అందరూ మారిపోతారు దుడ్డుకే ప్రాధాన్యత ఇస్తారు అనేది కూడా అది ఎంత మట్టుకే సరి అనేది కూడా మనం యోచన చేయాలి దాన్ని ఇంకా ఈ రకంగా ఎన్నో కార్యక్రమాలు మనం అమలు చేస్తూ ఉన్నాము చేసేట్లా కార్యక్రమాలు చాలా ఉన్నాయి నేను మీ అందరినీ కోరేదిస్తే దయపెట్టి మన ఊరు బాధపడాల మన టౌన్ బాధపడాల మన తాలూకు బాగుపడాల మన జిల్లాకు బాగుపడాలా అని చెప్పి మనం యోచన చేయాల కానీ మా ఇంటికి ఏమి ఇస్త్రీ నాకే ఇస్త్రీ అనే దానికన్నా మనం ఆలోచన చేయాల్సి ఉండేది ఇవన్నీ బాగైతే మనకు కూడా దాన్ని ఇంకా బాగా దాని గురించి మీరు దయపెట్టి యోచన చేయాలి అదే రకంగా జిల్లాలో కూడా ఎన్నో అభివృద్ధి పనులు మేము చేకెట్టుకోవటము సిల్గడ్ తాలూకులో మన రేషన్ గోడు మార్కెట్ హైటెక్ మార్కెట్ సుమారు ఇన్నూరు కోట్లలో దాన్ని స్థాపన చేయాలని చెప్పి సద్యలో ఇంకా ఒక నెల అయినాక మన ముఖ్యమంత్రి గారితో పిలిచి అలా దానికి శంకుస్థలు వేస్తాము